ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸುದರ್ಶನನೊಂದಿಗೆ ಶಶಿಕಲೆಯ ವಿವಾಹ, ಸುದರ್ಶನನು ನವವಿವಾಹಿತ ಪತ್ನಿ ಶಶಿಕಲೆಯನ್ನು ಕರೆದುಕೊಂಡು ಹೋಗುವುದು, ರಾಜರೊಂದಿಗೆ ಸಂಗ್ರಾಮ, ದೇವಿಯ ಪ್ರಾಕಟ್ಯ, ದೇವಿಯು ಯುಧಾಜಿತ್ತು ಮತ್ತು ಶತ್ರುಜಿತ್ತು ಶತ್ರುಜಿತ್ತು ಇವರನ್ನು ವಧಿಸಿದುದು, ಸುಬಾಹುವು ದೇವಿಯನ್ನು ಸ್ತುತಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜ ಸುಬಾಹುವಿನ ಅಂತಃಕರಣ ಬಹಳ ಪವಿತ್ರವಾಗಿತ್ತು. ತನ್ನ ಮಗಳ ಮಾತನ್ನು ಕೇಳಿ ಅವನು ರಾಜರ ಬಳಿಗೆ ಬಂದು ಹೇಳಿದನು, ರಾಜರುಗಳೇ, ಇಂದು ನೀವೆಲ್ ತಾವೆಲ್ಲರೂ ತಮ್ಮ ತಮ್ಮ ಬಿಡದಿಗಳಿಗೆ ತೆರಳಿರಿ. ವಿವಾಹದ ಕಾರ್ಯಕ್ರಮ ನಾಳೆಗಾಗಿ ಮುಂದೂಡಲಾಗಿದೆ. ಊಟ ಉಪಚಾರಾದಿ ವ್ಯವಸ್ಥೆ ಮಾಡಲಾಗುವುದು. ನನ್ನ ಮೇಲೆ ಕೃಪೆ ಮಾಡಿ ತಾವೆಲ್ಲ ಮಹಾನುಭಾವರು ಇದನ್ನು ಸ್ವೀಕರಿಸಿ ನಾಳೆ ಪುನಃ ಈ ಸಭಾಭವನದಲ್ಲಿ ಉಪಸ್ಥಿತರಾಗಿರಿ. ನಾವೆಲ್ಲರೂ ಸೇರಿ ವಿವಾಹ ಕಾರ್ಯವನ್ನು ನೆರವೇರಿಸುವ. ರಾಜರುಗಳೇ, ನನ್ನ ಕನ್ಯೆ ಶಶಿಕಲೆಯು ಇಂದು ಸ್ವಯಂವರದಲ್ಲಿ ಬರುವುದು ಅಸಂಭವವಾಗಿದೆ. ಆದ್ದರಿಂದ ಬಯಸುತ್ತಿದ್ದರೂ ಈ ಕಾರ್ಯದಲ್ಲಿ ಸರ್ವಥಾ ಅಸಮರ್ಥನಾಗಿರುವೆನು. ನಾಳೆ ಬೆಳಗ್ಗೆ ಸಮಜಾಯಿಸಿ ನಾನು ಅವಳನ್ನು ಸಭಾಭವನಕ್ಕೆ ಕರೆದುಕೊಂಡು ಬರುವೆನು. ಆದ್ದರಿಂದ ಮಹಾನುಭಾವರಾದ ನೀವು ಇಂದು ತಮ್ಮ ತಮ್ಮ ಬಿಡದಿಗೆ ತೆರಳುವ ಕೃಪೆ ಮಾಡಿರಿ. ಬುದ್ಧಿವಂತರ ಸಮಾಜದಲ್ಲಿ ಹಠಕ್ಕೆ ಸ್ಥಾನವಿರುವುದಿಲ್ಲ. ತಮ್ಮ ಆಶ್ರಿತರ ಮೇಲೆ, ವಿಶೇಷವಾಗಿ ತಮ್ಮ ಸಂತಾನದ ಮೇಲೆ ಕೃಪೆ ಮಾಡುವುದು ಪರಮಾವಶ್ಯಕವಾಗಿದೆ. ಆದ್ದರಿಂದ ನೀವೆಲ್ಲರೂ ಶಶಿಕಲೆಯ ಮೇಲೆ ಕೃಪೆ ಮಾಡಿ ಇಂದು ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋಗಿರಿ. ನಾಳೆ ಬೆಳಿಗ್ಗೆ ನಾನು ಪುತ್ರಿಯನ್ನು ಇಲ್ಲಿ ಉಪಸ್ಥಿತಗೊಳಿಸುವೆನು. ಇಚ್ಛಾ ಸ್ವಯಂವರ ಮಾಡಲಾಗುವುದು. ಅರ್ಥಾತ್ ರಾಜಕುಮಾರಿಯು ತನ್ನ ಇಚ್ಛೆಯಿಂದ ಯಾರೇ ನರೇಶನನ್ನು ಪತಿಯಾಗಿ ವರಿ ಆರಿಸಲಿ ಎಂದು ಘೋಷಿಸಲಾಗುವುದು. ಎಲ್ಲ ರಾಜರು ಇಲ್ಲಿ ಉಪಸ್ಥಿತರಿರಲಿ. ಅವರ ಸಮ್ಮತಿಯಿಂದ ಈ ಕಾರ್ಯವು ನೆರವೇರುವುದು. ರಾಜ ಸುಬಾಹುವಿನ ಮಾತನ್ನು ಕೇಳಿದ ಬಳಿಕ ಅಲ್ಲಿ ನೆರೆದಿದ್ದ ಎಲ್ಲ ರಾಜರು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ನಗದ ನಗರದ ಬಳಿಯಲ್ಲೇ ಇದ್ದು ಈ ಕಾರ್ಯದಲ್ಲಿ ಮೋಸವಾಗದಂತೆ ನಿರೀಕ್ಷಿಸುತ್ತಿದ್ದರು. ಇತ್ತ ಸುಬಾಹುವು ವಿವಾಹದ ಸಮಯ ನಿಶ್ಚಯಿಸಿಕೊಂಡು ಅಂತಃಪುರದಲ್ಲೇ ಗುಪ್ತ ಸ್ಥಾನವನ್ನು ನಿರ್ಮಿಸಿದನು. ಮಂಟಪಕ್ಕೆ ಪುತ್ರಿ ಶಶಿಕಲೆಯನ್ನು ಕರೆಸಿ ವೇದ ಪಾರಂಗತ ಪುರೋಹಿತರೊಂದಿಗೆ ಆ ವಿವಾಹದ ಕಾರ್ಯವನ್ನು ನೆರವೇರಿಸಲು ತೊಡಗಿದನು. ವರನಿಗೆ ಸ್ನಾನಾದಿಗಳನ್ನು ಮಾಡಿಸಿ ವಿವಾಹದಲ್ಲಿ ತೊಡಬೇಕಾದ ಯೋಗ್ಯ ವಸ್ತ್ರಗಳನ್ನು ಕೊಡಲಾಯಿತು. ಮಂಟಪದಲ್ಲಿ ನಿರ್ಮಿಸಿದ ವೇದಿಯ ಮೇಲೆ ವರನನ್ನು ಕುಳ್ಳಿರಿಸಿ ಅವನನ್ನು ಪೂಜಿಸಲಾಯಿತು.
ರಾಜ ಸುಬಾಹುವು ಪ್ರತಾಪಿ ನರೇಶನಾಗಿದ್ದನು. ಅವನು ವಿವಾಹದ ಸಂದರ್ಭ ವಿಷ್ಟರ, ಆಚಮನೀಯ, ಅರ್ಘ್ಯ, ಎರಡು ವಸ್ತ್ರ, ಗೋವು ಮತ್ತು ಎರಡು ಕುಂಡಲಗಳನ್ನು ಕೊಟ್ಟು ತನ್ನ ಕನ್ಯೆ ಶಶಿಕಲೆಯನ್ನು ವಿಧಿವತ್ತಾಗಿ ಸುದರ್ಶನನೊಂದಿಗೆ ಪಾಣಿಗ್ರಹಣ ಸಂಸ್ಕಾರವನ್ನು ನೆರವೇರಿಸಿದನು. ಉದಾರ ಹೃದಯವುಳ್ಳ ಆ ಸುದರ್ಶನನು ಎಲ್ಲ ವಸ್ತುಗಳನ್ನು ಸ್ವೀಕರಿಸಿದನು. ಆಗ ಸುದರ್ಶನನು ಕುಬೇರನ ಕನ್ಯೆಗೆ ಸಮಾನವಾದ ಶಶಿಕಲೆಯನ್ನು ತನಗಿಂತ ಉತ್ತಮಳೆಂದು ತಿಳಿಯುತ್ತಿದ್ದನು. ವಿವಾಹದ ಸಮಯದಲ್ಲಿ ಮಂತ್ರಿಗಳು ಕೂಡ ಉತ್ತಮ ವಸ್ತ್ರಾದಿಗಳಿಂದ ವರನನ್ನು ಪೂಜಿಸಿದರು. ಎಲ್ಲರೂ ನಿರ್ಭಯರಾಗಿ ಮಂಟಪಕ್ಕೆ ವರನನ್ನು ತರಲಾಯಿತು. ಸಂಪ್ರದಾಯವನ್ನು ಅರಿತಿರುವ ಸ್ತ್ರೀಯರು ಶಶಿಕಲೆಯನ್ನು ಆಭೂಷಣಗಳಿಂದ ಚೆನ್ನಾಗಿ ಅಲಂಕರಿಸಿ ಸುಂದರ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ವರನ ಬಳಿಗೆ ಕರೆದುಕೊಂಡು ಬಂದರು. ಮಂಟಪದಲ್ಲಿ ಅಗ್ನಿಸ್ಥಾಪನೆಗಾಗಿ ಚತುರಶ್ರ ವೇದಿಯನ್ನು ಮಾಡಿದ್ದರು. ಪುರೋಹಿತರು ಅಗ್ನಿಸ್ಥಾಪನೆ ಮಾಡಿ ವಿಧಿವತ್ತಾಗಿ ಹವನ ಮಾಡಿ ಮತ್ತೆ ವಧೂ ವರರಿಂದಲೂ ಹವನ ಮಾಡಿಸಿದರು. ಇಬ್ಬರು ಬಹಳ ಭಕ್ತಿಯಿಂದ ಹೋಮವನ್ನು ಮಾಡಿ ವಿಧಿವತ್ತಾಗಿ ಲಾಜಾ ಹೋಮ ಮಾಡಿ ಅಗ್ನಿಗೆ ಪ್ರದಕ್ಷಿಣೆ ಮಾಡಿದರು. ಕುಲಗೋತ್ರಗಳಿಗೆ ತಕ್ಕಂತಹ ನಿಯಮಗಳನ್ನು ಚೆನ್ನಾಗಿ ಪಾಲಿಸಿದರು. ಮಹಾರಾಜ ಸುಬಾಹುವು ಕುದುರೆಗಳಿಂದ ಹೂಡಿದ ತುಂಬಾ ಅಲಂಕರಿಸಿದ ಇನ್ನೂರು ರಥಗಳನ್ನು ಸುದರ್ಶನನಿಗೆ ಬಳುವಳಿಯಾಗಿ ನೀಡಿದನು. ಅವುಗಳಲ್ಲಿ ಧಾರಾಳವಾಗಿ ಆಯುಧಗಳನ್ನು ತುಂಬಿದ್ದರು. ಕಾಶಿ ನರೇಶನ ಬಳಿ ಪರ್ವತ ಶಿಖರದಂತಹ ಮತ್ತ ಗಜಗಳಿದ್ದವು. ಸುವರ್ಣ ಒಡವೆಗಳಿಂದ ಆ ಆನೆಗಳನ್ನು ಸಿಂಗರಿಸಿ ಮಹಾರಾಜನು ಪ್ರೇಮದಿಂದ ಒಂದು ನೂರ ಇಪ್ಪತ್ತೈದು ಆನೆಗಳನ್ನು ಸುದರ್ಶನನಿಗೆ ನೀಡಿದನು. ಒಡವೆಗಳಿಂದ ಅಲಂಕೃತ ನೂರು ದಾಸಿಯರನ್ನು ಮತ್ತು ಅಷ್ಟೇ ಸುಂದರ ಹೆಣ್ಣಾನೆಗಳನ್ನು ಬಳುವಳಿಯಾಗಿ ಕೊಟ್ಟನು. ಮತ್ತೆ ಸಮಸ್ತ ಆಯುಧಗಳಿಂದ ಮತ್ತು ಭೂಷಣಗಳಿಂದ ಸುಸಜ್ಜಿತ ಒಂದು ಸಾವಿರ ಯುವಕರನ್ನು, ಬಹಳಷ್ಟು ರತ್ನ ವಸ್ತ್ರಾದಿಗಳನ್ನು, ಯಥೋಚಿತ ದಿವ್ಯ ಪದಾರ್ಥಗಳನ್ನು ಸುದರ್ಶನನಿಗೆ ಕೊಟ್ಟನು. ಅತ್ಯಂತ ಮನೋಹರ ಹಾಗೂ ವಿಶಾಲವಾದ ಅನೇಕ ವಿಚಿತ್ರ ಭವನಗಳನ್ನು ವಾಸಕ್ಕಾಗಿ ಅರ್ಪಿಸಿದನು. ಜೊತೆಗೆ ರಾಜ ಸುಬಾಹುವು ಸಿಂಧು ದೇಶದ ಉತ್ತಮ ಎರಡು ಸಾವಿರ ಕುದುರೆಗಳನ್ನು ಕೊಟ್ಟನು. ಭಾರವನ್ನು ಹೊರಲು ಕುಶಲರಾದ ಮೂರು ಸಾವಿರ ಒಂಟೆಗಳನ್ನು, ಆಹಾರ ಸಾಮಗ್ರಿಗಳಿಂದ ತುಂಬಿದ ಎರಡು ನೂರು ಎತ್ತಿನ ಬಂಡಿಗಳನ್ನು ಬಳುವಳಿಯಾಗಿ ಸುದರ್ಶನನಿಗೆ ಕೊಟ್ಟನು. ಅನಂತರ ರಾಜ ಸುಬಾಹುವು ರಾಣಿ ಮನೋರಮೆಯ ಮುಂದೆ ಕೈಜೋಡಿಸಿ ನಮಸ್ಕರಿಸಿ ಇಂತೆಂದನು: ರಾಜಕುಮಾರಿಯೇ, ನೀವು ಶ್ರೇಷ್ಠ ಕುಲಕ್ಕೆ ಸೇರಿದ ಕ್ಷಾತ್ರಾಯಿಣಿಯಾಗಿರುವಿರಿ. ನಾನು ನಿಮ್ಮ ಸೇವಕನಾಗಿರುವೆನು. ಈಗ ನಿಮ್ಮ ಮನಸ್ಸಿನಲ್ಲಿರುವ ಮಾತನ್ನು ತಿಳಿಸುವ ಕೃಪೆ ಮಾಡಬೇಕು. ಆಗ ಮನೋರಮೆಯು ಸುಬಾಹುವಿನಲ್ಲಿ ಮಧುರ ವಚನಗಳನ್ನಾಡಿದಳು. ರಾಜನೇ, ನಿಮ್ಮ ಶ್ರೇಯಸ್ಸಾಗಲಿ, ನಿಮ್ಮ ಕುಲದ ವೃದ್ಧಿಯಾಗಲಿ. ನಿಮ್ಮಿಂದ ನಮ್ಮ ಬಹಳ ಸಮ್ಮಾನವಾಯಿತು. ಏಕೆಂದರೆ ನೀವು ತಮ್ಮ ರತ್ನಮಯ ಉತ್ತಮ ಕನ್ಯೆಯನ್ನು ನನ್ನ ಪುತ್ರ ಸುದರ್ಶನನಿಗೆ ಪ್ರದಾನ ಮಾಡಿರುವಿರಿ.
ರಾಜ, ಕೀರ್ತಿಯನ್ನು ಹೊಗಳುವುದರಲ್ಲಿ ಕುಶಲರಾದ ವಂದಿ ಮಾಗಧರಿದ್ದಾರೆ. ನಾನು ಅವರ ಪುತ್ರಿಯಲ್ಲ ತಾನೆ. ನಿಮ್ಮನ್ನು ಚೆನ್ನಾಗಿ ಪ್ರಶಂಸಿಸಲಾರೆ. ತಮ್ಮವರೇ ಆದವರ ಪ್ರಶಂಸೆ ಏನೆಂದು ಮಾಡಬೇಕು? ನೀವು ಓರ್ವ ಪ್ರಖ್ಯಾತ ನರೇಶರಾಗಿರುವಿರಿ. ನಿಮ್ಮೊಂದಿಗೆ ಸಂಬಂಧ ಬೆಳೆದ ಕಾರಣ ನನ್ನ ಪುತ್ರ ಸುದರ್ಶನನು ಸುಮೇರುವಿನಂತೆ ಉಚ್ಚ ಅಧಿಕಾರವನ್ನು ಪಡೆಯುವನು. ಅವಶ್ಯವಾಗಿಯೂ ನೀವು ಬಹಳ ಸದಾಚಾರಿ ನರೇಶರಾಗಿರುವಿರಿ. ನಾನು ನಿಮ್ಮ ಶುದ್ಧ ವ್ಯವಹಾರವನ್ನು ಎಷ್ಟೊಂದು ವರ್ಣಿಸಲಿ. ರಾಜ್ಯದಿಂದ ಭ್ರಷ್ಟನಾದ ನನ್ನ ಪುತ್ರನಿಗೆ ನಿಮ್ಮ ಕುಲೀನ ಕನ್ಯೆಯನ್ನು ಕೊಟ್ಟಿರುವಿರಿ. ಇದೆಂತಹ ವಿಚಿತ್ರವಾದ ಮಾತು! ಸುದರ್ಶನನು ಕಾಡಿನಲ್ಲಿರುತ್ತಾನೆ. ಇವನ ಅವನ ಬಳಿ ಧನವೂ ಇಲ್ಲ. ಅವನ ತಂದೆಯು ಸ್ವರ್ಗಸ್ಥರಾಗಿರುವರು. ಜೊತೆಗೆ ಸೈನ್ಯವೂ ಇಲ್ಲ. ಅವನು ಕೇವಲ ಹಣ್ಣು ಹಂಪಲುಗಳನ್ನು ತಿಂದು ಬಡತನದಲ್ಲಿ ಜೀವನ ನಿರ್ವಹಿಸುವನು. ಹೀಗಿದ್ದರೂ ಈ ಎಲ್ಲ ರಾಜರನ್ನು ಬಿಟ್ಟು ನೀವು ತಮ್ಮ ಗುಣವತಿ ಸುಂದರ ಕನ್ಯೆಯನ್ನು ಇವನೊಂದಿಗೆ ವಿವಾಹ ಮಾಡಿಕೊಟ್ಟಿರಿ. ಇದು ಸಾಮಾನ್ಯವಾದ ಮಾತೆ? ಧನ, ಕುಲ, ಬಲ ಇವುಗಳು ಸಮಾನರಾಗಿರುವವರೊಂದಿಗೆ ಸಂಬಂಧ ಬೆಳೆಸುವ ನಿಯಮವಿದೆ. ಇಂತಹ ಸ್ಥಿತಿಯಲ್ಲಿ ನನ್ನ ನಿರ್ಧನ ಪುತ್ರನಿಗೆ ಯಾರು ತಾನೇ ಕನ್ಯೆಯನ್ನು ಕೊಡುತ್ತಿದ್ದರು? ಅತ್ಯಂತ ಆದರಣೀಯ ಮತ್ತು ಪರಾಕ್ರಮಿಗಳಾದ ಇಷ್ಟು ನರೇಶರು ಬಂದಿರುವರು. ನೀವು ಅವರೆಲ್ಲರೊಂದಿಗೆ ವೈರವನ್ನು ಕಟ್ಟಿಕೊಂಡು ನನ್ನ ಪುತ್ರನಿಗೆ ನನ್ನ ಕನ್ಯೆಯನ್ನು ಕೊಟ್ಟಿರುವಿರಿ. ನಿಮ್ಮ ಈ ಧೈರ್ಯವನ್ನು ನಾನು ಏನೆಂದು ವರ್ಣಿಸಲಿ? ಮನೋರಮೆಯ ವಚನವನ್ನು ಕೇಳಿ ಸುಬಾಹುವಿನ ಮನಸ್ಸಿನಲ್ಲಿ ಅಪಾರ ಸಂತೋಷವಾಯಿತು. ಅವನು ಕೈ ಮುಗಿದುಕೊಂಡು ಪುನಃ ಹೇಳತೊಡಗಿದನು, ನನ್ನ ಈ ಅತ್ಯಂತ ಪ್ರಸಿದ್ಧವಾದ ರಾಜ್ಯವನ್ನು ನೀವು ಸ್ವೀಕರಿಸಿರಿ. ಇಂದಿನಿಂದ ನಾನು ಸೇನಾಧ್ಯಕ್ಷನಾಗಿ ಇರುವೆನು. ಹೀಗೆ ಸಾಧ್ಯವಾಗದಿದ್ದರೆ ಅರ್ಧ ರಾಜ್ಯವನ್ನಾದರೂ ಸ್ವೀಕರಿಸಿರಿ. ಮತ್ತೆ ನಿಮ್ಮ ಪುತ್ರನೊಂದಿಗೆ ಇದ್ದು ರಾಜೋಚಿತ ಭೋಗಗಳನ್ನು ಅನುಭವಿಸಿರಿ. ಈಗ ಕಾಶಿಯಲ್ಲಿ ಇರದೆ ಯಾವುದೋ ವನದಲ್ಲಿ ಅಥವಾ ಗ್ರಾಮದಲ್ಲಿ ಇರುವುದಕ್ಕೆ ನನಗೆ ಸಮ್ಮತವಿಲ್ಲ. ರಾಜರು ಸಿಟ್ಟಾಗುವುದು ನಿಶ್ಚಿತವಾಗಿದೆ. ಆದರೆ ನಾನು ಮೊದಲಿಗೆ ಹೋಗಿ ಅವರನ್ನು ಸಮಜಾಯಿಸಿ ಶಾಂತಗೊಳಿಸುವೆನು. ಬಳಿಕ ದಾನ ಮತ್ತು ದಂಡ ಎಂಬ ಎರಡು ಉಪಾಯಗಳಿವೆ, ಅದನ್ನು ಉಪಯೋಗಿಸುವೆನು. ಇಷ್ಟರಿಂದಲೂ ಅವರು ಅನುಕೂಲರಾಗದಿದ್ದರೆ ಸಂಗ್ರಾಮವಾಗುವುದು. ಸೋಲು ಗೆಲುವು ಪ್ರಾರಬ್ಧಕ್ಕೆ ಅನುಸಾರವಾಗುವುದಿದ್ದರೂ ಧರ್ಮವಿರುವ ಪಕ್ಷಕ್ಕೆ ವಿಜಯ ನಿಶ್ಚಯವು, ಅಧರ್ಮ ಪಕ್ಷಕ್ಕೆ ವಿಜಯ ಉಂಟಾಗಲಾರದು. ಆದ್ದರಿಂದ ಅಧರ್ಮವನ್ನು ಅನುಸರಿಸುವ ಆ ರಾಜರು ಮನ ಬಂದಂತೆ ಆಡುವ ಮಾತು ಹೇಗೆ ಸಫಲವಾದವು?
ಸುಬಾಹುವಿನ ಮಾತುಗಳು ಸಾರಗರ್ಭಿತವಾಗಿದ್ದವು. ಅದನ್ನು ಕೇಳಿ ಮನೋರಮೆಯು ಹಿತಕಾರಕ ಮಾತುಗಳನ್ನಾಡಿದಳು. ಸುಬಾಹುವು ಮನೋರಮೆಯನ್ನು ಸಾಕಷ್ಟು ಸನ್ಮಾನ ಮಾಡಿದ್ದನು. ಆದ್ದರಿಂದ ಅವಳು ಆನಂದಿತಳಾದಳು. ಮನೋರಮೆಯು ಹೇಳಿದಳು, ಮಹಾರಾಜ, ನಿನಗೆ ಕಲ್ಯಾಣವಾಗಲಿ. ನೀನು ನಿರ್ಭಯನಾಗಿ ರಾಜ್ಯವನ್ನಾಳು. ನನ್ನ ಮಗನು ಅಯೋಧ್ಯೆಯಲ್ಲಿ ರಾಜ್ಯವನ್ನಾಳುವನು. ಇದು ನಿಶ್ಚಿತವಾದ ಮಾತು. ಈಗ ನನಗೆ ಇಲ್ಲಿಂದ ಮನೆಗೆ ಹೋಗಲು ಅನುಮತಿಯನ್ನು ಕೊಡಿರಿ. ಭಗವತಿ ಜಗದಂಬೆಯು ನಿನ್ನ ಶ್ರೇಯಸ್ಸನ್ನು ಮಾಡುವಳು. ರಾಜನೇ, ಪರಮಾರಾಧ್ಯ ಭಗವತಿ ಜಗದಂಬೆಯನ್ನು ನಾನು ಚೆನ್ನಾಗಿ ಚಿಂತಿಸುತ್ತಿರುವೆನು. ನನ್ನ ವಿಷಯದಲ್ಲಿ ನೀವು ಏನನ್ನೂ ಚಿಂತಿಸಬಾರದು. ಈ ಪ್ರಕಾರವಾಗಿ ಸುಬಾಹು ಮತ್ತು ಮನೋರಮೆಯ ಮಾತುಗಳು ನಡೆಯುತ್ತಿದ್ದವು. ಅವರ ವಾಣಿ ಅಮೃತದಂತೆ ಮಧುರವಾಗಿತ್ತು. ಮಾತುಕತೆಯಲ್ಲೇ ರಾತ್ರಿಯು ಕಳೆದು ಹೋಯಿತು. ಬೆಳಗಾಯಿತು. ವಿವಾಹವಾಗಿ ಹೋಯಿತು ಎಂದು ರಾಜರಿಗೆ ತಿಳಿದಾಗ ಅವರ ಕ್ರೋಧಾಗ್ನಿಯು ಉರಿದೆದ್ದಿತು. ಅವರು ನಗರದಿಂದ ಹೊರಗೆ ಬಂದು ಹೇಳತೊಡಗಿದರು, ಸುದರ್ಶನನು ನಿಶ್ಚಯವಾಗಿ ರಾಜಕುಮಾರಿ ಶಶಿಕಲೆಯೊಂದಿಗೆ ವಿವಾಹವಾಗಲು ಅಯೋಗ್ಯನಾಗಿದ್ದಾನೆ. ನಾವು ಹಿಂದೆ ಆ ಕಳಂಕಿತ ರಾಜ ಸುಬಾಹುವನ್ನು ಮತ್ತು ಕುಮಾರ ಸುದರ್ಶನನನ್ನು ಕೊಂದು ರಾಜ್ಯಲಕ್ಷ್ಮಿ ಸಹಿತ ಶಶಿಕಲೆಯನ್ನು ಕಸಿದುಕೊಳ್ಳುವೆವು. ಇಲ್ಲದಿದ್ದರೆ ನಾಚಿಕೆ ಪಟ್ಟು ಹೇಗೆ ನಮ್ಮ ರಾಜ್ಯಗಳಿಗೆ ಹೋಗಬಲ್ಲೆವು? ನೀವೆಲ್ಲರೂ ಕೇಳಿರಿ, ಡೋಲು, ಮೃದಂಗ, ಶಂಖ, ಮಂಗಳ ವಾದ್ಯಗಳು ಮೊಳಗುತ್ತಿವೆ. ಮಂಗಳ ಗೀತೆಗಳನ್ನು ಹಾಡುತ್ತಿರುವರು. ಅನೇಕ ಪ್ರಕಾರದ ವೇದ ಧ್ವನಿಗಳು ಕೇಳಿಬರುತ್ತಿವೆ. ಇದರಿಂದ ಸ್ಪಷ್ಟವಾಗುತ್ತದೆ, ರಾಜ ಸುಬಾಹುವು ವಿವಾಹ ವಿಧಿಯನ್ನು ಪೂರ್ಣಗೊಳಿಸಿರುವನು. ನಮಗೆ ಮಾತುಗಳಿಂದ ಮೋಸ ಮಾಡಿ ವಿವಾಹದ ವಿಧಿಯನ್ನು ನೆರವೇರಿಸಿ ಅವಶ್ಯವಾಗಿ ಪಾಣಿಗ್ರಹಣ ಸಂಸ್ಕಾರವನ್ನು ನಡೆಸಿರುವನು. ರಾಜರುಗಳೇ, ಈಗ ನಮ್ಮ ಕರ್ತವ್ಯವೇನು? ಈ ವಿಷಯದಲ್ಲಿ ಎಲ್ಲರೂ ಯೋಚಿಸಿ ಹಾಗೆಯೇ ನಿರ್ಣಯಿಸಿರಿ. ಈ ಪ್ರಕಾರ ರಾಜರಲ್ಲಿ ಪರಸ್ಪರ ಮಾತುಗಳು ನಡೆಯುತ್ತಿದ್ದವು. ಅಷ್ಟರಲ್ಲಿ ಅಪ್ರತಿಮ ಪ್ರಭಾವಶಾಲಿ ಕಾಶಿ ನರೇಶ ಮಹಾರಾಜ ಸುಬಾಹುವು ಕನ್ಯೆಯ ಪಾಣಿಗ್ರಹಣ ಸಂಸ್ಕಾರವನ್ನು ನೆರವೇರಿಸಿ ಆಮಂತ್ರಿಸಲು ರಾಜರ ಬಳಿಗೆ ಬಂದನು. ಮಹಾರಾಜನೊಂದಿಗೆ ಅನೇಕ ಪ್ರತಾಪಿ ಸುಹೃದರು ಇದ್ದರು. ಕಾಶಿ ನರೇಶ ಸುಬಾಹುವು ಬರುವುದನ್ನು ನೋಡಿ ಉಪಸ್ಥಿತರಾದ ರಾಜರು ಏನನ್ನೂ ಮಾತನಾಡಲಿಲ್ಲ. ಕ್ರೋಧದಿಂದ ಮೌನರಾಗಿ ಸುಮ್ಮನೆ ಕುಳಿತಿದ್ದರು. ರಾಜ ಸುಬಾಹುವು ಮುಂದೆ ಹೋಗಿ ಕೈ ಮುಗಿದುಕೊಂಡು ಹೇಳಿದನು, ಎಲ್ಲ ಮಹಾನುಭಾವರು ಭೋಜನಕ್ಕಾಗಿ ನಮ್ಮ ಮನೆಗೆ ಬರುವ ಕೃಪೆ ಮಾಡಬೇಕು. ಕನ್ಯೆಯು ಆ ರಾಜಕುಮಾರ ಸುದರ್ಶನನನ್ನು ಪತಿಯಾಗಿಸಿಕೊಂಡಳು. ನಾನು ಈ ವಿಷಯದಲ್ಲಿ ಒಳ್ಳೆಯದನ್ನು ಕೆಟ್ಟದ್ದನ್ನು ಏನು ಹೇಳಬಲ್ಲೆನು? ಈಗ ದಯಮಾಡಿ ನೀವು ಶಾಂತಿಯಿಂದ ಕಾರ್ಯವನ್ನು ಮಾಡಿರಿ. ಏಕೆಂದರೆ ಮಹಾಪುರುಷರ ಸ್ವಭಾವವು ದಯೆ ಮಾಡುವುದೇ ಆಗಿದೆ.
ಮಹಾರಾಜ ಸುಬಾಹುವಿನ ಮಾತನ್ನು ಕೇಳಿ ರಾಜರ ಸರ್ವಾಂಗವು ಕ್ರೋಧದಿಂದ ಉರಿದು ಹೋಯಿತು. ಅವರು ಹೇಳಿದರು, ರಾಜನೇ, ನಾವು ಊಟ ಮಾಡಿಯಾಯಿತು. ಈಗ ನೀನು ನಿನ್ನ ಮನೆಗೆ ಹೋಗು. ನಿನಗೆ ತೋಚಿದಂತೆ ನೀನು ಮಾಡಿರುವೆ. ಈಗ ಉಳಿದಿರುವುದನ್ನು ಹೋಗಿ ಮಾಡಿಬಿಡು. ರಾಜ ಸುಬಾಹುವು ಶಂಕಿತನಾಗಿ ಅರಮನೆಯ ಕಡೆಗೆ ಹೊರಟನು. ಇವರೆಲ್ಲ ಪ್ರಖ್ಯಾತ ರಾಜರು ಕುಪಿತರಾಗಿದ್ದಾರೆ. ಇವರೊಳಗೆ ಕ್ರೋಧದ ಬೆಂಕಿಯು ಉರಿಯುತ್ತಿದೆ. ಇವರೇನು ಮಾಡುವರೋ ತಿಳಿಯದು. ಹೀಗೆ ಚಿಂತೆಯಲ್ಲಿ ಮುಳುಗಿದನು. ಸುಬಾಹುವು ಹೊರಟು ಹೋದ ಬಳಿಕ ರಾಜರು ತಮ್ಮ ಮುಂದಿನ ಕರ್ತವ್ಯವನ್ನು ಹೀಗೆ ನಿಶ್ಚಯಿಸಿದರು. ನಾವು ದಾರಿಯನ್ನು ತಡೆದು ಸಿದ್ಧರಾಗಿ ನಿಲ್ಲಬೇಕು ಮತ್ತು ಸುದರ್ಶನನನ್ನು ಕೊಂದು ಕನ್ಯೆಯನ್ನು ಕಸಿದುಕೊಳ್ಳುವುದು. ಕೇಲ್ ಕೆಲವು ನ್ಯಾಯಶೀಲರಾಗಿದ್ದ ರಾಜರು ಹೇಳಿದರು, ಹಾ ಹಾ ಅಯ್ಯ, ಆ ರಾಜಕುಮಾರ ಸುದರ್ಶನನೊಂದಿಗೆ ನಮಗೇನು ವೈರವಿದೆ? ಇಲ್ಲಿಯ ಎಲ್ಲ ದೃಶ್ಯವನ್ನು ನೋಡಿದೆವು. ನಾವು ಬಂದ ಹಾಗೆಯೇ ಮರಳಬೇಕು. ಅನಂತರ ವಿರೋಧಿ ರಾಜರು ದಾರಿಯನ್ನು ಅಡ್ಡಗಟ್ಟಿ ಸಿದ್ಧರಾಗಿ ನಿಂತರು. ಅತ್ತ ಮಹಾರಾಜ ಸುಬಾಹು ತನ್ನ ಅರಮನೆಗೆ ಹೋಗಿ ಉಳಿದಿರುವ ಮುಂದಿನ ವಿಧಿಗಳನ್ನು ಪೂರ್ಣಗೊಳಿಸಲು ತೊಡಗಿದನು. ವ್ಯಾಸರು ಹೇಳುತ್ತಾರೆ, ಆಗ ಮಹಾರಾಜ ಸುಬಾಹು ಪ್ರೇಮದಿಂದ ಆರು ದಿನಗಳವರೆಗೆ ಸುದರ್ಶನನಿಗೆ ಪ್ರೀತಿ ಭೋಜನ ಕೊಡುವುದರಲ್ಲಿ ವ್ಯಸ್ತನಾದನು. ಹೀಗೆ ವಿವಾಹದ ಎಲ್ಲ ಕಾರ್ಯಗಳನ್ನು ನೆರವೇರಿಸಿದ ಬಳಿಕ ಸುಬಾಹು ಮಂತ್ರಿಗಳಲ್ಲಿ ಮಂತ್ರಾಲೋಚನೆ ಮಾಡಿ ಉಚಿತವಾದ ಬಳುವಳಿಯನ್ನು ಕೊಟ್ಟನು. ಇತ್ತ ಆ ಅಮಿತ ಪ್ರತಾಪಿ ನರೇಶನಿಗೆ ವಿರೋಧಿ ರಾಜರು ದಾರಿಗಟ್ಟಿ ನಿಂತಿರುವರು ಎಂದು ದೂತರಿಂದ ತಿಳಿದಾಗ ಅವನಿಗೆ ದುಃಖವಾಯಿತು. ಇದನ್ನು ನೋಡಿ ಶ್ರೇಷ್ಠ ವ್ರತವನ್ನು ಪಾಲಿಸುವ ಸುದರ್ಶನನು ಮಾವನಾದ ಸುಬಾಹುವಿನಲ್ಲಿ ಹೇಳಿದನು, ಈಗ ನಮಗೆ ಹೋಗಲು ಅಪ್ಪಣೆ ಕೊಡಿರಿ, ನಾವು ನಿಶ್ಶಂಕರಾಗಿ ಹೋಗುವೆವು. ಶ್ರೀ ಭರದ್ವಾಜರ ಪವಿತ್ರ ಆಶ್ರಮಕ್ಕೆ ಹೋಗಿ ಎಲ್ಲಿ ಇರುವುದೆಂಬ ಸ್ಥಾನದ ವಿಚಾರ ಮಾಡುವೆವು. ಪುಣ್ಯಾತ್ಮರೇ, ನೀವು ರಾಜರ ಕುರಿತು ಭಯಪಡಬೇಡಿ. ಭಗವತಿ ಜಗನ್ಮಾತೆ ಸದಾ ನಮಗೆ ಸಹಾಯ ಮಾಡುವಳು. ವ್ಯಾಸರು ಹೇಳುತ್ತಾರೆ, ಮಹಾರಾಜ ಸುಬಾಹು ತನ್ನ ಅಳಿಯ ಸುದರ್ಶನನ ಮಾತಿನ ಕುರಿತು ವಿಚಾರ ಮಾಡಿ ಮಾತೆ ಜಗದಂಬೆಯ ಮೇಲೆ ಭರವಸೆಯಿಟ್ಟು ಕೂಡಲೇ ಧನವನ್ನು ಕೊಟ್ಟು ಬೀಳ್ಕೊಡುಗೆಯ ವ್ಯವಸ್ಥೆ ಮಾಡಿದನು. ಸುದರ್ಶನನು ಅಲ್ಲಿಂದ ಹೊರಟನು. ಹಿಂದೆಯೇ ಮಹಾರಾಜ ಸುಬಾಹುವು ಕೂಡ ಒಂದು ವಿಶಾಲ ಸೈನ್ಯದೊಂದಿಗೆ ಹಿಂಬಾಲಿಸಿದನು. ಆಗ ಸುದರ್ಶನನು ವಿವಾಹ ಸಂಸ್ಕಾರದಿಂದ ಸಂಸ್ಕೃತನಾಗಿ ನಿರ್ಭಯನಾಗಿ ಹೋಗುತ್ತಿದ್ದನು. ಸುದರ್ಶನನಲ್ಲಿಯೂ ಅಸೀಮ ಶಕ್ತಿಯಿತ್ತು. ತನ್ನ ಪತ್ನಿಯೊಂದಿಗೆ ಅವನು ರಥದಲ್ಲಿ ಕುಳಿತಿದ್ದನು. ಅವನ ರಥವು ಇತರ ರಥಗಳಿಂದ ಸುತ್ತುವರಿದಿತ್ತು. ಹೋಗುವಾಗ ಸುದರ್ಶನನ ದೃಷ್ಟಿಯು ಸೇನಾ ಸಹಿತ ರಾಜರ ಕಡೆಗೆ ಹೋಯಿತು. ಸುಬಾಹುವು ಅವರ ಸೇನೆಯನ್ನು ನೋಡಿದನು. ನೋಡಿ ಅವನ ಮನಸ್ಸಿನಲ್ಲಿ ಭಾರೀ ಗಾಬರಿ ಉಂಟಾಯಿತು. ಆದರೆ ಸುದರ್ಶನನು ಮೊದಲಿನಂತೆ ಪ್ರಸನ್ನನಾಗಿದ್ದನು. ಅವನು ವಿಧಿಪೂರ್ವಕ ಭಗವತಿ ಜಗದಂಬೆಯನ್ನು ಧ್ಯಾನಿಸಿದನು. ಅವನು ಸರ್ವಭಾವದಿಂದ ಆಕೆಗೆ ಶರಣು ಹೋಗಿದ್ದನು.
ಏಕಾಕ್ಷರವಾದ ಕಾಮ ಬೀಜವು ಮಂತ್ರಗಳಲ್ಲಿ ತನ್ನ ಸರ್ವೋತ್ತಮ ಸ್ಥಾನವನ್ನು ಇರಿಸಿದೆ. ಸುದರ್ಶನನು ಇದೇ ಮಂತ್ರವನ್ನು ಜಪಿಸಲು ಪ್ರಾರಂಭಿಸಿದನು. ಅದರ ಪ್ರಭಾವದಿಂದ ಅವನು ನವವಿವಾಹಿತೆ ಪತ್ನಿಯೊಂದಿಗೆ ನಿರ್ಭಯನಾಗಿದ್ದನು. ಅವನ ಶೋಕ ಭಯಗಳು ಶಾಂತವಾದವು. ಇಷ್ಟರಲ್ಲಿ ವಿರೋಧಿ ರಾಜರೆಲ್ಲರೂ ಅತ್ಯಂತ ಕೋಲಾಹಲವನ್ನು ಮಾಡುತ್ತಾ ರಾಜಕುಮಾರಿಯನ್ನು ಕಸಿದುಕೊಳ್ಳುವ ವಿಚಾರದಿಂದ ಸೈನ್ಯದೊಂದಿಗೆ ಮುಂದೆ ನುಗ್ಗಿದರು. ಕಾಶಿ ನರೇಶನು ಅವರ ಮೇಲೆ ಪ್ರಹಾರ ಮಾಡಲು ಸಿದ್ಧನಾದನು. ಆದರೆ ವಿಜಯಾಭಿಲಾಷಿ ಸುದರ್ಶನನು ಅವನನ್ನು ತಡೆದನು. ಮತ್ತೆ ಒಬ್ಬರು ಮತ್ತೊಬ್ಬರನ್ನು ಕೊಲ್ಲುವ ಅಭಿಲಾಷೆಯುಳ್ಳ ರಾಜರಲ್ಲಿ ಮತ್ತು ಸುಬಾಹುವಿನಲ್ಲಿ ಯುದ್ಧದ ಯೋಜನೆ ಉಂಟಾಯಿತು. ಶಂಖ, ನಗಾರಿ, ಭೇರಿ ಮೊದಲಾದ ರಣವಾದ್ಯಗಳು ಮೊಳಗಿದವು. ಶತ್ರುಜಿತ್ತು ತನ್ನ ಸೈನ್ಯ ಬಲದೊಂದಿಗೆ ಸುದರ್ಶನನನ್ನು ಕೊಲ್ಲಲು ಸಮರಾಂಗಣದಲ್ಲಿ ಬಂದು ನಿಂತನು. ಅವನಿಗೆ ತಾತ ಯುಧಾಜಿತ್ತು ಸಹಾಯಕನಾಗಿ ಕವಚವನ್ನು ಧರಿಸಿ ನಿಂತಿದ್ದನು. ಅನಂತರ ಯುಧಾಜಿತ್ತು ಮುಂದೆ ಬಂದು ಸುದರ್ಶನನ ಬಳಿಗೆ ಬಂದು ತಲುಪಿದನು. ಶತ್ರುಜಿತ್ತು ಸುದರ್ಶನನ ತಮ್ಮನಾಗಿದ್ದನು. ಹೀಗಿದ್ದರೂ ಸುದರ್ಶನನನ್ನು ಕೊಲ್ಲಲಿಕ್ಕಾಗಿ ಅವನು ಯುಧಾಜಿತ್ತುವಿನೊಂದಿಗೆ ಅಲ್ಲಿಗೆ ತಲುಪಿದನು. ಕ್ರೋಧವಶರಾಗಿ ಅವರು ಮೂವರು ತೀಕ್ಷ್ಣ ಬಾಣಗಳಿಂದ ಒಬ್ಬರ ಮೇಲೊಬ್ಬರು ಪ್ರಹರಿಸತೊಡಗಿದರು. ಘೋರವಾದ ಯುದ್ಧ ಪ್ರಾರಂಭವಾಯಿತು. ಕೂಡಲೇ ಕಾಶಿರಾಜನು ತನ್ನ ಅಳಿಯ ಸುದರ್ಶನನಿಗೆ ಸಹಾಯ ಮಾಡಲು ವಿಶಾಲ ಸೇನೆಯೊಂದಿಗೆ ಅಲ್ಲಿಗೆ ಬಂದು ತಲುಪಿದನು. ಈ ಪ್ರಕಾರ ರೋಮಾಂಚಕಾರಿ ಭೀಷಣ ಸಂಗ್ರಾಮ ನಡೆಯತೊಡಗಿತು. ಇಷ್ಟರಲ್ಲಿ ಅಕಸ್ಮಾತ್ತಾಗಿ ಸಿಂಹಾರೂಢಳಾಗಿ ಭಗವತಿ ದುರ್ಗೆಯು ಅಲ್ಲಿ ಸಾಕ್ಷಾತ್ತಾಗಿ ಪ್ರಕಟಳಾದಳು. ಆಕೆಯ ಭುಜಗಳು ಬಗೆ ಬಗೆಯಾದ ವೈ ಆಯುಧಗಳಿಂದ ವಿಭೂಷಿತವಾಗಿದ್ದವು. ಅವಳ ಮನೋಹರ ಶ್ರೀ ವಿಗ್ರಹವು ಉತ್ತಮ ಆಭೂಷಣಗಳಿಂದ ಅಲಂಕೃತವಾಗಿತ್ತು. ದಿವ್ಯ ವಸ್ತ್ರಗಳನ್ನುಟ್ಟು ಕೊರಳಲ್ಲಿ ದಾಸವಾಳದ ಮಾಲೆ ಶೋಭಿಸುತ್ತಿತ್ತು. ಆಗ ಭಗವತಿಯನ್ನು ನೋಡಿ ಅವರೆಲ್ಲ ರಾಜರು ಅತ್ಯಂತ ಆಶ್ಚರ್ಯಗೊಂಡರು. ಸಿಂಹದ ಮೇಲೆ ಕುಳಿತಿರುವ ಈ ದೇವಿಯು ಯಾರು, ಎಲ್ಲಿಂದ ಪ್ರಕಟಳಾದಳು ಎಂದು ಹೇಳತೊಡಗಿದರು. ಸುದರ್ಶನನು ಭಗವತಿಯ ದರ್ಶನ ಪಡೆದು ರಾಜ ಸುಬಾಹುವಿನಲ್ಲಿ ಹೇಳಿದನು, ಮಹಾರಾಜ, ನೋಡಿರಿ, ಈ ಪರಮಾರಾಧ್ಯ ತಾಯಿ ಭಗವತಿಯು ನನ್ನ ಮೇಲೆ ಕೃಪೆ ತೋರಲು ಇಲ್ಲಿಗೆ ಆಗಮಿಸಿರುವಳು. ಇವಳ ರೂಪ ಅನುಪಮವಾಗಿದೆ. ಇವಳು ಅತ್ಯಂತ ದಯಾಳು ಆಗಿರುವಳು. ಮಹಾರಾಜ, ನಾನು ಈಕೆಯ ಕೃಪೆಯಿಂದಲೇ ನಿರ್ಭಯನಾಗಿರುವೆನು. ಅನಂತರ ಸುದರ್ಶನ ಮತ್ತು ಸುಬಾಹು ಇಬ್ಬರು ನಿರ್ಭಯರಾಗಿ ಪ್ರಸನ್ನವದನೆ ಭಗವತಿ ದುರ್ಗೆಯ ದರ್ಶನ ಪಡೆದು ಸಂತೋಷದಿಂದ ಅವಳಿಗೆ ನಮಸ್ಕರಿಸತೊಡಗಿದರು. ಸಿಂಹವು ಜೋರಾಗಿ ಗರ್ಜಿಸಿತು. ಅದರ ಗರ್ಜನೆಯಿಂದ ಸೈನ್ಯದೊಳಗಿನ ಆನೆಗಳು ನಡುಗಿದವು. ಭೀಷಣವಾದ ಚಂಡಮಾರುತ ಬೀಸತೊಡಗಿತು. ದಿಕ್ಕುಗಳು ಅತ್ಯಂತ ಭಯಂಕರವಾದವು. ಆಗ ಸುದರ್ಶನನು ತನ್ನ ಸೇನಾಧ್ಯಕ್ಷನಿಗೆ ಹೇಳಿದನು, ರಾಜರು ಅಡ್ಡಗಟ್ಟಿ ನಿಂತಿರುವಲ್ಲಿಗೆ ಮುಂದಕ್ಕೆ ಹೋಗು. ಆ ದುರಾಚಾರಿ ರಾಜರು ಕುಪಿತರಾದರು. ಈಗ ಅವರು ನನಗೇನು ಮಾಡಬಲ್ಲರು? ಏಕೆಂದರೆ ಭಗವತಿ ಜಗದಂಬೆಯು ನಮ್ಮ ಮೇಲೆ ಕೃಪೆ ತೋರಲು ಇಲ್ಲಿ ಸಾಕ್ಷಾತ್ತಾಗಿ ಬಂದಿರುವಳು.
ವಿಪಕ್ಷಿ ರಾಜರಿಂದ ದಾರಿಯ ಮೂಲೆ ಮೂಲೆಗಳು ತುಂಬಿದ್ದರೂ ನಿರ್ಭಯರಾಗಿ ನಾವು ಅದೇ ದಾರಿಯಿಂದ ಹೋಗಬೇಕಾಗಿದೆ. ನಾನು ಮಹಾದೇವಿಯ ಸ್ಮರಣೆ ಮಾಡಿರುವೆನು ಮತ್ತು ಅವಳು ಸಾಕ್ಷಾತ್ತಾಗಿ ಇಲ್ಲಿ ವಿರಾಜಿಸುತ್ತಿರುವಳು. ಹಾಗಿರುವಾಗ ಯಾವ ಭಯವೂ ಇಲ್ಲ. ಸುದರ್ಶನನ ಮಾತನ್ನು ಕೇಳಿ ಸೇನಾಧ್ಯಕ್ಷನು ಅದೇ ಮಾರ್ಗದಿಂದ ಮುಂದುವರಿದನು. ಆಗ ಯುಧಾಜಿತ್ತು ಅತ್ಯಂತ ಕುಪಿತನಾಗಿ ತನ್ನ ಪಕ್ಷದ ರಾಜರಲ್ಲಿ ಹೇಳತೊಡಗಿದನು. ಎಲೈ ರಾಜರೇ, ನೀವು ಭಯದಿಂದ ಗಾಬರಿಯಾಗಿ ಏಕೆ ನಿಂತಿರುವಿರಿ? ರಾಜಕುಮಾರಿಯೊಂದಿಗೆ ಈ ಸುದರ್ಶನನನ್ನು ಕೊಂದು ಹಾಕಿರಿ. ಈ ನಿರ್ಬಲ ಹುಡುಗನು ಬಲಶಾಲಿ ವೀರರಾದ ನಮಗೆ ಭಾರೀ ಅಪಮಾನ ಮಾಡಿರುವನು. ಈಗ ಕನ್ಯೆಯನ್ನು ಎತ್ತಿಕೊಂಡು ನಿರ್ಭಯವಾಗಿ ಹೋಗುತ್ತಿದ್ದಾನೆ. ಸಿಂಹದ ಮೇಲೆ ಕುಳಿತಿರುವ ಒಂದು ಸ್ತ್ರೀಯನ್ನು ನೋಡಿ ನೀವು ಹೆದರಿಬಿಟ್ಟಿರಾ? ಮಹಾನುಭಾವರೇ, ನಾವು ಉಪೇಕ್ಷೆ ಮಾಡಬಾರದು. ಎಚ್ಚರಿಕೆಯಿಂದ ಈ ರಾಜಕುಮಾರನನ್ನು ಕೊಂದು ಹಾಕಲು ಪ್ರಯತ್ನಿಸಿರಿ. ಇವನನ್ನು ಕೊಂದ ಬಳಿಕ ಸುಂದರ ಭೂಷಣಗಳಿಂದ ಭೂಷಿತಳಾದ ಆ ಕನ್ಯೆಯನ್ನು ಕಸಿದುಕೊಳ್ಳಲಾಗುವುದು. ಸಿಂಹದ ಪಾಲನ್ನು ಪಡೆಯಲು ನರಿಯು ಹೇಗೆ ಅಧಿಕಾರಿಯಾಗಬಲ್ಲದು? ಹೀಗೆ ಹೇಳಿ ಯುಧಾಜಿತ್ತು ಸೈನ್ಯವನ್ನು ಒಟ್ಟುಗೂಡಿಸಿದನು. ಕ್ರೋಧದಿಂದ ಉರಿದೆದ್ದು ಶತ್ರುಜಿತ್ತನನ್ನು ಕರೆದುಕೊಂಡು ಆತನು ಯುದ್ಧಕ್ಕಾಗಿ ಎದುರಾದನು. ಕೂಡಲೇ ಅನೇಕ ಹರಿತವಾದ ಬಾಣಗಳನ್ನು ಬಿಡಲು ಪ್ರಾರಂಭಿಸಿದನು. ಯುಧಾಜಿತ್ತುವಿನ ಬುದ್ಧಿ ಕೆಟ್ಟು ಹೋಗಿತ್ತು. ಕೊಂದು ಹಾಕುವ ಇಚ್ಛೆಯಿಂದ ಸುದರ್ಶನನ ಮೇಲೆ ಬಾಣಗಳ ಮಳೆಗರೆದನು. ಸುದರ್ಶನನು ಬರುವ ಬಾಣಗಳನ್ನು ತುಂಡರಿಸುತ್ತಿದ್ದನು. ಹೀಗೆ ಯುದ್ಧವು ನಡೆಯುತ್ತಿದ್ದಾಗ ಭಗವತಿ ದುರ್ಗೆಯು ಕ್ರೋಧಿತಳಾದಳು. ಆಕೆಯು ಯುಧಾಜಿತ್ತುವನ್ನು ಗುರಿಯಾಗಿಟ್ಟು ಬಾಣಗಳನ್ನು ಸುರಿಸಲು ಪ್ರಾರಂಭಿಸಿದಳು. ಆಗ ಭಗವತಿ ಜಗದಂಬೆಯು ಅನೇಕ ರೂಪಗಳಲ್ಲಿ ವಿರಾಜಿಸುತ್ತಿದ್ದಳು. ಅವಳು ತನ್ನ ಕೈಗಳಲ್ಲಿ ಅನೇಕ ಬಗೆಯ ಆಯುಧಗಳನ್ನು ಧರಿಸಿದ್ದಳು. ಅತ್ಯಂತ ಭಯಂಕರ ಯುದ್ಧವಾಯಿತು. ಸ್ವಲ್ಪ ಹೊತ್ತಿನಲ್ಲೇ ಯುಧಾಜಿತ್ತು ಮತ್ತು ಶತ್ರುಜಿತ್ತು ಇಬ್ಬರು ರಥದಿಂದ ಕೆಳಗೆ ಉರುಳಿದರು ಹಾಗೂ ಜೀವನ ಲೀಲೆಯನ್ನು ಮುಗಿಸಿದರು. ಯುಧಾಜಿತ್ತು ಹಾಗೂ ಶತ್ರುಜಿತ್ತು ಇಬ್ಬರು ಯುದ್ಧದಲ್ಲಿ ಮಡಿದು ಹೋದಾಗ ಇತರ ಎಲ್ಲ ರಾಜರಿಗೂ ಮಹಾ ಆಶ್ಚರ್ಯವಾಯಿತು. ಅವರಿಬ್ಬರ ನಿಧನವನ್ನು ನೋಡಿ ಸುಬಾಹುವಿಗೆ ಆನಂದದ ಮೇರೆಯೇ ಮೀರಿತು. ಮತ್ತೆ ದುಃಖವನ್ನು ದೂರ ಮಾಡುವ ಭಗವತಿ ದುರ್ಗೆಯನ್ನು ಪ್ರಸನ್ನಗೊಳಿಸಲು ಮಹಾರಾಜ ಸುಬಾಹು ಆಕೆಯನ್ನು ಸ್ತುತಿಸತೊಡಗಿದನು. ಜಗತ್ತನ್ನು ಧರಿಸುವ ದೇವಿಗೆ ನಮಸ್ಕಾರವು. ಭಗವತಿ ಶಿವೆಗೆ ನಿರಂತರ ನಮಸ್ಕಾರಗಳು. ಸಮಸ್ತ ಕಾಮನೆಗಳನ್ನು ಪೂರ್ಣಗೊಳಿಸುವ ಭಗವತಿ ದುರ್ಗೆಗೆ ಪದೇ ಪದೇ ನಮಸ್ಕಾರಗಳು. ಕಲ್ಯಾಣಮಯ ಮಾತೆಯೇ, ಶಿವೆ, ಶಾಂತಿ, ವಿದ್ಯೆ ಇವೆಲ್ಲ ನಿನ್ನ ನಾಮಗಳು. ಜೀವರಿಗೆ ಮುಕ್ತಿಯನ್ನು ಕೊಡುವುದು ನಿನ್ನ ಸ್ವಭಾವವೇ ಆಗಿದೆ. ನೀನು ಜಗತ್ತಿನಲ್ಲಿ ವ್ಯಾಪ್ತಳಾಗಿದ್ದು ಇಡೀ ಜಗತ್ತಿನ ಸೃಷ್ಟಿ ನಿನ್ನ ಕೈಯ ಆಟವಾಗಿದೆ. ನಿನಗೆ ನಮೋ ನಮಃ.
ಭಗವತಿ ಜಗನ್ಮಾತೆ, ನಾನು ಬುದ್ಧಿಯಿಂದ ವಿಚಾರ ಮಾಡಿದರೂ ನಿನ್ನ ಗತಿಯನ್ನು ತಿಳಿಯಲಾಗಲಿಲ್ಲ. ನಿಶ್ಚಯವಾಗಿಯೂ ನೀನು ನಿರ್ಗುಣಳಾಗಿರುವೆ ಹಾಗೂ ನಾನು ಒಬ್ಬ ಸಗುಣ ಜೀವನಾಗಿರುವೆ. ನೀನು ಪರಮ ಶಕ್ತಿಯಾಗಿರುವೆ. ಭಕ್ತರ ಸಂಕಟ ಕಳೆಯುವುದೇ ನಿನ್ನ ಸ್ವಭಾವವಾಗಿದೆ. ಇಂದು ನಿನ್ನ ಸ್ವಭಾವ ಪ್ರಕಟವಾಯಿತು. ನಾನೇನು ಸ್ತುತಿಸಬಲ್ಲೆ? ನೀನು ಭಗವತಿ ಸರಸ್ವತಿಯಾಗಿರುವೆ. ನೀನು ಬುದ್ಧಿರೂಪದಿಂದ ಎಲ್ಲರೊಳಗೆ ವಿರಾಜಿಸುತ್ತಿರುವೆ. ಸಮಸ್ತ ಪ್ರಾಣಿಯಲ್ಲಿರುವ ಮತಿ, ಗತಿ, ಬುದ್ಧಿ, ವಿದ್ಯೆ ಇವೆಲ್ಲ ನಿನ್ನ ರೂಪಗಳೇ ಆಗಿವೆ. ಎಲ್ಲರ ಮನಸ್ಸುಗಳ ಮೇಲೆ ನಿನ್ನದೇ ಶಾಸನವಿರುವಾಗ ನೀನು ನಾನು ನಿನ್ನನ್ನು ಹೇಗೆ ಸ್ತುತಿಸಲಿ? ನೀನು ಸರ್ವವ್ಯಾಪಕವಾಗಿರುವೆ. ಆದ್ದರಿಂದ ನಿನ್ನ ಸ್ತುತಿ ಏನೆಂದು ಮಾಡಬಹುದು? ಮಾತೆಯೇ, ಬ್ರಹ್ಮ, ವಿಷ್ಣು, ಮಹೇಶ ಇವರನ್ನು ಪ್ರಧಾನ ದೇವರೆಂದು ತಿಳಿಯಲಾಗಿದೆ. ಇವರೆಲ್ಲರೂ ನಿನ್ನನ್ನು ನಿರಂತರವಾಗಿ ಸ್ತುತಿಸುತ್ತಿರುವರು. ಹೀಗಿದ್ದರೂ ನಿನ್ನ ಅಂತ್ಯವನ್ನು ಕಾಣದೆ ಹೋದರು. ಮತ್ತೆ ಮಂದಬುದ್ಧಿ, ಅಪ್ರಸಿದ್ಧ ಅವಗುಣಗಳಿಂದ ತುಂಬಿದ ನಾನೊಬ್ಬ ತುಚ್ಛ ಪ್ರಾಣಿಯು ನಿನ್ನ ಚರಿತ್ರವನ್ನು ಏನೆಂದು ವರ್ಣಿಸಬಲ್ಲೆನು? ಆಹಾ, ಸಂತರ ಸಂಗತಿಯು ಏನು ತಾನೇ ಮಾಡಲಾರದು. ಏಕೆಂದರೆ ಇದರಿಂದ ಚಿತ್ತ ವಿಕಾರಗಳು ದೂರವಾಗುತ್ತವೆ. ನನ್ನ ಅಳಿಯ ಸುದರ್ಶನನು ನಿನ್ನ ಭಕ್ತನಾಗಿರುವನು ಹಾಗೂ ಅವನ ಸಂಘದ ಪ್ರಭಾವದಿಂದ ಇಂದು ನನಗೆ ನಿನ್ನ ದಿವ್ಯ ದರ್ಶನ ಪ್ರಾಪ್ತವಾಯಿತು. ಬ್ರಹ್ಮ, ವಿಷ್ಣು, ಮಹೇಶ, ಇಂದ್ರ ಸಹಿತ ಎಲ್ಲ ದೇವತೆಗಳು ಮತ್ತು ಮುನಿಗಳು ರಹಸ್ಯಗಳನ್ನು ಪೂರ್ಣವಾಗಿ ತಿಳಿದಿರುವರು. ತಾಯೇ, ಅವರೂ ಕೂಡ ನಿನ್ನ ಈ ದುರ್ಲಭವಾದ ದರ್ಶನಕ್ಕಾಗಿ ಕಾತರರಾಗಿರುತ್ತಾರೆ. ಅದೇ ದರ್ಶನವು ಶಮ, ದಮ, ಸಮಾಧಿ ಶೂನ್ಯವಾದ ನನ್ನಂತಹ ಸಾಧಾರಣ ವ್ಯಕ್ತಿಗೆ ಸುಲಭವಾಯಿತು. ಭವಾನಿಯೇ, ಪ್ರಚಂಡ ಮೂರ್ಖನಾದ ನಾನೆಲ್ಲಿ ಕೂಡಲೇ ಸಂಸಾರದಿಂದ ಮುಕ್ತವಾಗಿಸುವ ಅದ್ವಿತೀಯ ಔಷಧ ರೂಪವಾದ ನಿನ್ನ ರೂಪವೆಲ್ಲಿ? ದೇವಿಯೇ, ಯಾವ ಮಾತು ನಿನ್ನಿಂದ ಅಡಗಿಲ್ಲ. ಯಾವ ಎಲ್ಲರ ಎಲ್ಲ ಭಾವಗಳು ನಿನಗೆ ತಿಳಿದಿವೆ. ದೇವತೆಗಳು ಸದಾ ನಿನ್ನನ್ನೇ ಆರಾಧಿಸುತ್ತಾರೆ. ಭಕ್ತರ ಮೇಲೆ ದಯ ಮಾಡುವುದು ನಿನ್ನ ಸ್ವಭಾವವೇ ಆಗಿದೆ. ಇದರಿಂದ ನನಗೂ ಕೂಡ ಈ ಅವಕಾಶ ಸುಲಭವಾಯಿತು. ದೇವಿ, ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ನೀನು ಈ ಸುದರ್ಶನನನ್ನು ರಕ್ಷಿಸಿದೆ. ಇಂತಹ ನಿನ್ನ ಚರಿತ್ರವನ್ನು ನಾನು ಏನೆಂದು ವರ್ಣಿಸಲಿ? ಸುದರ್ಶನನ ಶತ್ರುಗಳಾದ ಇವರಿಬ್ಬರು ಮಹಾಪರಾಕ್ರಮಿಗಳಾಗಿದ್ದರು. ನೀನು ಕೂಡಲೇ ಅವರ ಪ್ರಾಣಗಳನ್ನು ಹರಿಸಿದೆ. ಭಕ್ತರ ಮೇಲೆ ದಯೆ ಮಾಡುವ ನಿನ್ನ ಈ ಚರಿತ್ರೆ ಪರಮ ಪಾವನವಾಗಿದೆ. ದೇವಿಯೇ, ವಿಚಾರ ಮಾಡಿ ನೋಡಿದರೆ ನಿನಗೆ ಇದೇನೋ ಅದ್ಭುತ ಕಾರ್ಯವಲ್ಲವೆಂದು ತಿಳಿಯುತ್ತದೆ. ಏಕೆಂದರೆ ಚರಾಚರ ಅಖಿಲ ಜಗತ್ತನ್ನು ನೀನು ಪಾಲಿಸುತ್ತಾ ಇರುವೆ. ಆದ್ದರಿಂದ ದಯಾವಶಳಾಗಿ ನೀನು ಶತ್ರುವನ್ನು ಕೊಂದು ಸುದರ್ಶನನನ್ನು ಕಾಪಾಡಿದೆ. ಭಗವತಿಯೇ, ನೀನು ಸೇವಾ ಪರಾಯಣ, ಭಕ್ತನ ಕೀರ್ತಿಯನ್ನು ಅತ್ಯಂತ ಉಜ್ವಲವಾಗಿಸಲೆಂದೇ ಈ ಚರಿತ್ರವನ್ನು ರಚಿಸಿರುವೆ. ಇಲ್ಲದಿದ್ದರೆ ನನ್ನ ಪುತ್ರಿಯ ಪಾಣಿಗ್ರಹಣ ಮಾಡಿ ಈ ಅಯೋಗ್ಯ ಸುದರ್ಶನನು ಯುದ್ಧದಲ್ಲಿ ಹೇಗೆ ತಾನೇ ಸಫಲತೆಯನ್ನು ಪಡೆಯುತ್ತಿದ್ದನು? ಮಾತೆಯೇ, ನೀನು ನಿನ್ನ ಭಕ್ತರ ಜನ್ಮ ಮರಣಾದಿ ಭಯಗಳಿಂದ ಮುಕ್ತರಾಗಿಸಲು ಮುಕ್ತವಾಗಿಸಲು ಸಮರ್ಥಳಾಗಿರುವಾಗ ಅವನ ಲೌಕಿಕ ಮನೋರಥಗಳನ್ನು ಪೂರ್ಣ ಮಾಡುವುದು ಯಾವ ದೊಡ್ಡ ಮಾತು. ಭಕ್ತರು ನಿನ್ನನ್ನು ಅಸೀಮ ಪಾಪ ಪುಣ್ಯಗಳಿಂದ ರಹಿತಳೆಂದು, ಸಗುಣ ಹಾಗೂ ನಿರ್ಗುಣಳೆಂದು ತಿಳಿಸುತ್ತಾರೆ. ಸಮಸ್ತ ಭೂಮಂಡಲದ ಮೇಲೆ ಶಾಸನ ಮಾಡುವ ದೇವಿಯೇ, ನಿಶ್ಚಯವಾಗಿಯೂ ನಿನ್ನ ದರ್ಶನ ಪಡೆದು ಬಡಪಾಯಿಯಾದ ನಾನು ಕೃತಕೃತ್ಯನಾದೆ ಹಾಗೂ ನನ್ನ ಜೀವನ ಸಫಲವಾಯಿತು. ತಾಯೇ, ನಾನು ನಿನ್ನ ಬೀಜ ಮಂತ್ರವನ್ನು ತಿಳಿಯೆ, ಭಜನೆಯನ್ನು ಅರಿಯೆ. ಇಂದು ನಿನ್ನ ಪ್ರಭಾವವು ಎದುರಿಗೆ ಪ್ರಕಟವಾದ್ದರಿಂದ ನಾನು ಇದರಿಂದ ಪೂರ್ಣ ಪರಿಚಿತನಾದೆನು. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ಸ್ತುತಿಸಿದಾಗ ಕಲ್ಯಾಣ ಸ್ವರೂಪಿಣಿ ಭಗವತಿ ಜಗದಂಬೆಯು ಪ್ರಸನ್ನಳಾದಳು. ಆಗ ಆಕೆಯು ಮಹಾರಾಜ ಸುಬಾಹುವಿನಲ್ಲಿ ವರವನ್ನು ಕೇಳು ಎಂದು ಹೇಳಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.